ನಾವು ಒಗ್ಗಟ್ಟಾಗಿ ವೋಟ್ ಕೊಟ್ಟು ನಮಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅಂದ್ರೆ, ಸಿದ್ದರಾಮಯ್ಯನವರು ಯಾಕೆ ಮುಖ್ಯಮಂತ್ರಿ ಆದ್ರು? ಯಡಿಯೂರಪ್ಪ ಯಾಕೆ ಮುಖ್ಯಮಂತ್ರಿ ಆದ್ರು? ದೇವೇಗೌಡರು ಯಾಕೆ ಮುಖ್ಯಮಂತ್ರಿ ಆದ್ರು? ನಾವೆಲ್ಲ ಕಣ್ಣು ಮುಚ್ಕೊಂಡು ಯಾರು ಬೇಕೋ ಓಟ್ ಹಾಕ್ತಿದ್ದೀವಿ. ಓಟು ನಮ್ದಿದೆ, ಲೀಡರ್ಶಿಪ್ ಇನ್ಯಾರ್ದೋ ಇದೆ. ಅದಕ್ಕೆ ಸಂವಿಧಾನ ಜಾಗೃತಿಯ ಮೂಲಕ ನಮಗಾಗಿರ್ತಕ್ಕಂಥ ಅನ್ಯಾಯಗಳನ್ನ, ನಮಗಾಗ್ತಕ್ಕಂಥ ತೊಂದರೆ ತೊಂದರೆಗಳನ್ನು ನಾವು ಒಗ್ಗಟ್ಟಾಗಿ ವೋಟ್ ಕೊಟ್ಟು ನಮಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅಂದ್ರೆ ಕಾರಣ ಯಾರು ಅಂದ್ರೆ ನಾವೇ. ಯಾಕೆಂದ್ರೆ we are not following our leader, we are not identified one leader. Siddaramaiah ಯಾಕೆ ಮುಖ್ಯಮಂತ್ರಿ ಆದ್ರು? ಯಡಿಯೂರಪ್ಪ ಯಾಕೆ ಮುಖ್ಯಮಂತ್ರಿ ಆದ್ರು? ದೇವೇಗೌಡರು ಯಾಕೆ ಮುಖ್ಯಮಂತ್ರಿ ಆದ್ರು? ಜನ ಬೆಂಬಲ ಅವ್ರಿಗಿದೆ. ನಾವೆಲ್ಲ ಕಣ್ಣು ಮುಚ್ಕೊಂಡು ಯಾರು ಬೇಕೋ ಓಟ್ ಹಾಕ್ತಿದ್ದೀವಿ. ಓಟು ನಮ್ದಿದೆ, ಲೀಡರ್ಶಿಪ್ ಇನ್ಯಾರ್ದೋ ಇದೆ. ಪಾಲಿಸಿ ಮೇಕಿಂಗ್ ಜಾಗದಲ್ಲಿ ನಮ್ ಜನ ಕೂತ್ಕೋಬೇಕು ಅಂತ ಯಾಕೆ ಅಂಬೇಡ್ಕರ್ ಹೇಳಿದ್ದಾರೆ? ಇದ್ದಿದ್ದಲ್ಲ ಬೇಡಿಕೆಗಳನ್ನ ಇದು ಬಗೆಹರಿಸಕ್ಕೆ. I am not in policy making chair. Doctor Paramesh is not in policy making chair. Kharge is not in policy making chair. Because all of you are not followed a leader. You never followed a leader. You never identified. He is, he is our leader in this particular party. ಬೇರೆಯವ್ರು ನೋಡಿ, ಆ ಒಂದು ಕ್ಷೇತ್ರಕ್ಕೆ ಹೋದ್ರೆ ಆ ಲೀಡರ್ ಬರ್ಬೇಕಂತ ಅವರೇ ಹೇಳ್ತಾರೆ, ಇಲ್ಲ ಸರ್ ನೀವು ಅವ್ರು ಕರ್ಕೊಂಡ್ ಬರ್ಬೇಕು ಅಂತ. The influence of votes on a person who contest election protect the community there. ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಸಮುದಾಯ ಒಬ್ಬ ಲೀಡರ್ ಫಾಲೋ ಮಾಡಿ ಅವರ ಬೇಡಿಕೆ ಕೊಟ್ಟಾಗ ಆ ಲೀಡರ್ ಮುಖಾಂತರ ಸಮುದಾಯದ ರಕ್ಷಣೆ ಹಿತ ಆಗಿರ್ತದೆ. ಆದ್ರೆ ನೂರಕ್ಕೆ ನೀವು ಓಟ್ ಕೊಡ್ತೀರಿ, ಯಾರು ಎಂತ ಅಂತ ನೋಡೋದಿಲ್ಲ. ಗೋಗೆರೆ ಪರಿಸ್ಥಿತಿ ನಮ್ಮ ನಾವೇ ತೋಡ್ಕೊತಾ ಇದ್ದೀವಿ.